Hi, welcome to my channel Allrounder M. ನಂದಿನಿ ಭಾಗ ನಲವತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ವೆಂಚರ್ನಲ್ಲಿ ಮುಗಿಯುವಷ್ಟರಲ್ಲಿ ರಾತ್ರಿ ಹನ್ನೊಂದು ಗಂಟೆ ಆಯಿತು. ನಿವೇದಿತಾ, ನಿನ್ನನ್ನು ಹೋಗೋ ಅಂದರೆ ಹೋಗಲಿಲ್ಲ, ನೋಡು ಎಷ್ಟು ಲೇಟಾಯ್ತೋ, ನಿನಗೆ ಯಾಕೆ ಅಷ್ಟೊಂದು ಕಷ್ಟ ಎಂದನು ಆಂದೋಲನದಿಂದ. ನಿಮ್ಮ ಜೊತೆ ಇರುವುದು ನನಗೆ ಯಾವತ್ತೂ ಕಷ್ಟ ಅನಿಸುವುದಿಲ್ಲ ಸರ್. ಇನ್ಫ್ಯಾಕ್ಟ್ ನಿಮ್ಮನ್ನ ಇಲ್ಲಿ ಬಿಟ್ಬಿಟ್ಟು ಹೋದರೆ ನನ್ನ ಮನಸ್ಸೆಲ್ಲ ಇಲ್ಲೇ ಇರುತ್ತದೆ ಎಂದಳು ಅವನ ಕಡೆ ನೋಡುತ್ತಾ. ಪ್ರದೀಪ್ ತುಟಿಗಳ ಮೇಲೆ ಬೀರಿದ ಮುಗುಳ್ನಗೆಯನ್ನು ಮರಿ ಮಾಡಿ, ಹೋಗೋಣ ನಡಿ, ವರ್ಕರ್ಸ್ ಸಹ ಹೊರಟು ಹೋಗುತ್ತಿದ್ದಾರೆ, ಮೊದಲೇ ಮಳೆ ಬೀಳುವ ಥರ ಇದೆ ಎಂದನು ಹೊರಗಡೆಗೆ ನಡೆಯುತ್ತಾ. ಇಬ್ಬರೂ ಕಾರಿನಲ್ಲಿ ಸ್ಟಾರ್ಟ್ ಆದರು. ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಕಾರ್ ಟ್ರಬಲ್ ಕೊಟ್ಟಿತು. ಪ್ರದೀಪ್ ಕಾರು ಇಳಿದು ಚೆಕ್ ಮಾಡಿದನು. ಶೆಟ್, ಈ ಕಾರು ಈಗಲೇ ಬ್ರೇಕ್ ಡೌನ್ ಆಗಬೇಕಾ ಎಂದು ಕೋಪದಿಂದ ಕಾರನ್ನ ಒದ್ದನು. ಏನಾಯಿತು ಸರ್ ಎಂದಳು ನಿವೇದಿತಾ ವಿಂಡೋದಿಂದ ಬಗ್ಗಿ ನೋಡುತ್ತಾ. ಸಣ್ಣದಾಗಿ ತುಂತುರು ಮಳೆ ಸ್ಟಾರ್ಟ್ ಆಗಿದ್ದರಿಂದ ಪ್ರದೀಪ್ ಬಂದು ಕಾರಿನಲ್ಲಿ ಕುಳಿತುಕೊಂಡು ರಾಜೇಶ್ಗೆ ಕಾಲ್ ಮಾಡಿದನು. ಆದರೆ ರಾಜೇಶ್ ಕಾಲ್ ಪಿಕ್ ಮಾಡುವಷ್ಟರಲ್ಲೇ ಪ್ರದೀಪ್ ಫೋನ್ ಸ್ವಿಚ್ ಆಫ್ ಆಯಿತು. ಶೆಟ್, ಈ ಫೋನು ಸಹ ಈಗಲೇ ಸ್ವಿಚ್ ಆಫ್ ಆಗಬೇಕಾ ಎಂದು ಅಸಹನೆಯಿಂದ ತಲೆ ಹಿಡಿದುಕೊಂಡನು ಪ್ರದೀಪ್. ಸರ್, ಈಗ ಏನು ಮಾಡುವುದು? ನನ್ನ ಫೋನ್ ಸಹ ಸ್ವಿಚ್ ಆಫ್ ಆಗಿದೆ, ಈಗ ಮನೆಗೆ ಹೇಗೆ ಹೋಗುವುದು ಎಂದಳು ನಿವೇದಿತಾ ಪ್ರದೀಪ್ ಕಡೆ ಅಯೋಮಯವಾಗಿ ನೋಡುತ್ತಾ. ಮಧ್ಯರಾತ್ರಿ ಈ ರೀತಿ ಸಿಟಿ ಔಟ್ಕಟ್ಸ್ನಲ್ಲಿ ಕಾರು ಟ್ರಬಲ್ ಕೊಟ್ಟಿದ್ದರಿಂದ ನಿವೇದಿತಳಿಗೆ ಭಯವಾಗ್ತಾ ಇದೆ. ಪ್ರದೀಪ್ ಅವಳ ಕಡೆ ನೋಡಿ, ನಿವೇದಿತಾ, ಟೆನ್ಷನ್ ಬೀಳಬೇಡ, ನಾನು ಇದ್ದೀನಿ ಅಲ್ವಾ? ಈ ರಾತ್ರಿಗೆ ಇಲ್ಲೇ ಇರಬೇಕಾಗುತ್ತದೆ. ಕಾರಿನಲ್ಲಿ ಇರುವುದು ಸೇಫ್ ಅಲ್ಲ. ಸ್ಟೇ ಮಾಡುವುದಕ್ಕೆ ಯಾವುದಾದರೂ ಶೆಲ್ಟರ್ ಇದೆಯೇನೋ ನೋಡ್ತೀನಿ ಎನ್ನುತ್ತಾ ಕಾರು ಹಿಡಿದನು ಪ್ರದೀಪ್. ಮಳೆ ಜೋರಾಗಿ ಬೀಳಲು ಶುರುವಾಯಿತು. ಮಳೆಯಲ್ಲಿ ನೆನೆಯುತ್ತಲೇ ಆ ಕಡೆ ಈ ಕಡೆ ತಿರುಗಾಡುತ್ತಾ ನೋಡುತ್ತಿದ್ದಾನೆ. ನಿವೇದಿತಾ ಕಾರಿನ ವಿಂಡೋಯಿಂದ ಪ್ರದೀಪ್ ಹೋಗಿರುವ ಕಡೆಯೇ ನೋಡುತ್ತಿದ್ದಾಳೆ. ರೋಡಿಗೆ ಸ್ವಲ್ಪ ಒಳಗೆ ಹೊಲದಲ್ಲಿ ಒಂದು ಹಳೆ ಮನೆ ಕಾಣಿಸಿದ್ದರಿಂದ ಅಮ್ಮಯ್ಯ ಎಂದು ಉಸಿರು ಎಳೆದುಕೊಂಡು ನಿವೇದಿತಳ ಬಳಿ ಬಂದನು. ನಿವೇದಿತಾ, ಅಲ್ಲಿ ಒಂದು ಮನೆ ಇದೆ, ನಡಿ ಹೋಗೋಣ ಎಂದನು. ನಿವೇದಿತಾ ಕಾರ್ ಇಳಿದ ಮೇಲೆ ಕಾರನ್ನ ಲಾಕ್ ಮಾಡಿ ಅವಳ ಕೈಯನ್ನ ಹಿಡಿದುಕೊಂಡು ನಡಿ ಹೋಗೋಣ ಎಂದನು. ನಿವೇದಿತಾ ಭಯ ಭಯದಿಂದಲೇ ಅವನ ಜೊತೆ ನಡೆದಳು. ಮನೆ ಒಳಗಡೆ ಹೋಗುವಷ್ಟರಲ್ಲಿ ಫುಲ್ ಒದ್ದೆಯಾದರು. ಮೊದಲೇ ಚಳಿಗಾಲ, ಮಳೆಯಲ್ಲಿ ಫುಲ್ ಒದ್ದೆಯಾಗಿದ್ದರಿಂದ ನಿವೇದಿತಾ ಚಳಿಗೆ ನಡುಗುತ್ತಿದ್ದಾಳೆ. ಆ ಮನೆಯಲ್ಲಿ ದನಕರುಗಳಿಗೆ ಹಾಕುವ ಹುಲ್ಲು, ದವಸ ಧಾನ್ಯ, ನೆನೆಯದೆ ಒಚ್ಚುವ ಟಾರ್ಪಲ್, ಹೊಲಕ್ಕೆ ಸಂಬಂಧಿಸಿದ ವಸ್ತುಗಳು, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ನಿವೇದಿತಾ ಒಂದು ಮೂಲೆಯಲ್ಲಿ ಹುಲ್ಲಿನ ಮೇಲೆ ಕುಳಿತುಕೊಂಡು ಚಳಿಗೆ ನಡುಗುತ್ತಿದ್ದಾಳೆ.
ನಿವೇದಿತಾ, ಇದು ಒಚ್ಚಿಕೋ ಎಂದು ಟಾರ್ಪಲ್ ಅವಳ ಸುತ್ತಲೂ ಒಚ್ಚಿದನು. ಆದರೆ ಮಳೆ ಇನ್ನೂ ಜಾಸ್ತಿಯಾಗಿ ಚಳಿಗಾಳಿ ಬೀಸುತ್ತಿದ್ದರೆ ಆ ಟಾರ್ಪಲ್ ಒಚ್ಚಿಕೊಂಡಿದ್ದರೂ ನಿವೇದಿತಳಿಗೆ ನಡುಕ ಕಡಿಮೆಯಾಗಲಿಲ್ಲ. ನಿವೇದಿತಳ ಪರಿಸ್ಥಿತಿ ನೋಡಿ ಪ್ರದೀಪ್ಗೆ ಗಾಬರಿ ಮೊದಲಾಯಿತು. ಅವನ ದೇಹವೂ ಸಹ ಚಳಿಗೆ ನಡುಗುತ್ತಿದ್ದರೂ ಅವನು ತಡೆದುಕೊಳ್ಳುತ್ತಿದ್ದಾನೆ. ಏನಾದರೂ ಒಚ್ಚಿಕೊಳ್ಳುವುದಕ್ಕೆ ಸಿಗುತ್ತೇನೋ ಅಂತ ಮನೆ ಪೂರ್ತಿ ಹುಡುಕಾಡುತ್ತಿದ್ದಾನೆ. ಏನೂ ಸಿಗದೇ ಇದ್ದಿದ್ದರಿಂದ ಅವನ ಕೈಕಾಲುಗಳು ಆಡುತ್ತಿಲ್ಲ. ನಿವೇದಿತಾ ಮುದಡಿಕೊಂಡು ಕುಳಿತು ಕಣ್ಣುಗಳು ಮೇಲಕ್ಕೆ ಮಾಡುತ್ತಿದ್ದರೆ ಪ್ರದೀಪ್ಗೆ ಭಯವಾಗಿ ಅವಳ ಬಳಿ ಬಂದು ಅವಳ ಕೈಗಳನ್ನು ಉಜ್ಜುತ್ತಿದ್ದಾನೆ. ಆದರೂ ಯಾವುದೇ ರೀತಿಯ ಉಪಯೋಗ ಇಲ್ಲದೇ ಇದ್ದಿದ್ದರಿಂದ ಅವಳ ಹತ್ತಿರಕ್ಕೆ ಜರುಗಿ ಅವಳನ್ನ ಗಟ್ಟಿಯಾಗಿ ಅಪ್ಪಿಕೊಂಡನು. ನಿವೇದಿತಾ ಚಳಿಗೆ ತಡೆದುಕೊಳ್ಳಲಾಗದೆ ಇನ್ನೂ ಗಟ್ಟಿಯಾಗಿ ಅವನನ್ನು ಹಗ್ ಮಾಡಿಕೊಂಡಳು. ತುಂಬಾ ಚಳಿ ಆಗ್ತಾ ಇದೆ ಸರ್, ಬಾಡಿಯೆಲ್ಲ ಫ್ರೀಸ್ ಆಗೋಗ್ತಿದೆ ಎಂದಳು ತುಂಬಾ ನಡುಗುತ್ತಾ. ನಿವೇದಿತಾ, ಏನೂ ಆಗುವುದಿಲ್ಲ ಅಂತ ಹೇಳಿ ಅವಳ ಮುಖವನ್ನ ಅವನ ಕೈಗಳಲ್ಲಿ ಹಿಡಿದುಕೊಂಡನು. ಅವಳ ಕಣ್ಣುಗಳು ಮುಚ್ಚಿಕೊಂಡು ಹೋಗುತ್ತಿವೆ. ನಿವೇದಿತಾ, ನಿವೇದಿತಾ ಅಂತ ಕರೆಯುತ್ತಾ ಅವಳ ಕೆನ್ನೆಗಳನ್ನು ತಟ್ಟುತ್ತಿದ್ದಾನೆ. ನಿವೇದಿತಾ ಕಣ್ಣು ಮುಚ್ಚಿಕೊಂಡು ನಿಶ್ಶಕ್ತಳಂತೆ ಇದ್ದಿದ್ದರಿಂದ ಪ್ರದೀಪ್ಗೆ ಏನು ಮಾಡಬೇಕೆಂದು ಅಂತ ಅರ್ಥವಾಗದೆ ಹುಚ್ಚು ಹಿಡಿದಂಗೆ ಆಗುತ್ತಿದೆ. ಅವಳನ್ನ ಹೃದಯಕ್ಕೆ ಅಪ್ಪಿಕೊಂಡು ನಿವೇದಿತಳನ್ನ ಈ ಪರಿಸ್ಥಿತಿಯಿಂದ ಹೇಗೆ ಹೊರತರಬೇಕೆಂದು ಆಲೋಚನೆ ಮಾಡುತ್ತಿರುವಾಗ ಯಾವುದೋ ಒಂದು ಆಲೋಚನೆ ಒಳೆಯಿತು. ಇನ್ನು ತಡ ಮಾಡದೆ ನಿವೇದಿತಳನ್ನ ಗೋಡೆಗೆ ಅನ್ನಿಸಿ ಕುಳಿಸಿ ಫುಲ್ ಒಣ ಹುಲ್ಲೆಲ್ಲ ಕೆಳಗಡೆ ಹಾಸಿ ಅದರ ಮೇಲೆ ಟಾರ್ಪಲ್ ಹಾಕಿದನು. ನಿವೇದಿತಳನ್ನ ಎತ್ತಿಕೊಂಡು ಅದರ ಮೇಲೆ ಮಲಗಿಸಿ ಇನ್ನೊಂದು ಟಾರ್ಪಲ್ ಅವಳ ಮೇಲೆ ಒದಿಸಿ ಪಕ್ಕದಲ್ಲಿ ಕುಳಿತುಕೊಂಡನು. ನಡುಗುತ್ತಿರುವ ನಿವೇದಿತಳ ಮುಖವನ್ನು ದೀನವಾಗಿ ನೋಡುತ್ತಾ, ನನಗೆ ಇನ್ನ ಬೇರೆ ದಾರಿ ಕಾಣಿಸುತ್ತಿಲ್ಲ ನಿವೇದಿತಾ ಎನ್ನುತ್ತಾ ಅವಳ ಬಟ್ಟೆ ತೆಗೆಯಲು ಹೋದನು. ಏನೋ ಒಂಥರ ಅನಿಸಿ ತಕ್ಷಣವೇ ಕೈ ಹಿಂದಕ್ಕೆ ತೆಗೆದುಕೊಂಡನು. ಅವನ ಕೈ ಅವಳ ಹತ್ತಿರಕ್ಕೆ ಹೋಗುತ್ತಿದ್ದಂತೆ ಏನೋ ಗೊತ್ತಿಲ್ಲದ ಫೀಲಿಂಗ್ನಿಂದ ಕೈಗಳು ನಡುಗುತ್ತಿದ್ದಾವೆ. ನಡುಗುತ್ತಿರುವ ಕೈಗಳಿಂದಲೇ ಅವಳ ಬಟ್ಟೆಗಳನ್ನು ತೆಗೆದನು. ನಿಸ್ಸಹಾಯ ಸ್ಥಿತಿಯಲ್ಲಿರುವ ನಿವೇದಿತಳಿಗೆ ಇದೆಲ್ಲ ಗೊತ್ತಾಗುತ್ತಿದ್ದರೂ ಅವಳು ಇರುವ ಪರಿಸ್ಥಿತಿಗೆ ಏನೂ ಮಾತನಾಡಲಿಲ್ಲ. ಆ ಕ್ಷಣದಲ್ಲಿ ಅವನ ಮನಸ್ಸಿನಲ್ಲಿ ಇರುವ ಆಲೋಚನೆ ಒಂದೇ, ನಿವೇದಿತಾಳ ದೇಹವನ್ನು ತನ್ನ ದೇಹದಿಂದ ಬೆಚ್ಚಗೆ ಇಡಬೇಕೆಂದು ಅಷ್ಟೆ, ಬೇರೆ ಯಾವ ಉದ್ದೇಶವೂ ಇಲ್ಲ. ಭಾರವಾಗಿ ಉಸಿರು ಎಳೆದುಕೊಂಡು ಅವನ ಶರ್ಟ್ ಸಹ ರಿಮೂವ್ ಮಾಡಿ ಅವಳ ಪಕ್ಕದಲ್ಲಿ ಮಲಗಿ ನಿವೇದಿತಳನ್ನ ತನ್ನ ಎದೆಗೆ ಹಾನಿಸಿ ಹಿಡಿದುಕೊಂಡನು. ನಿವೇದಿತಾ ಅಪ್ರಯತ್ನವಾಗಿ ಅವನ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡಳು. ಗಾಳಿ ಸಹ ದೂರದ ಹಾಗೆ ಒಬ್ಬರ ಅಪ್ಪುಗೆಯಲ್ಲಿ ಮತ್ತೊಬ್ಬರು ಬೆಚ್ಚಗೆ ಇದ್ದಾರೆ. ದೇಹದಲ್ಲಿ ನಡುಕ ಕಡಿಮೆಯಾಗುತ್ತಿರುವಾಗ ಈಗ ಭಯ ಹೋಗಿ ಆ ಭಯದ ಸ್ಥಾನದಲ್ಲಿ ಏನೋ ಗೊತ್ತಿಲ್ಲದ ಪರವಶ ಇಬ್ಬರಲ್ಲೂ ಮೂಡುತ್ತಿದೆ.
ಆಗಾಗ ಪ್ರದೀಪ್ ದೇಹಕ್ಕೆ ಅವಳ ತುಟಿಗಳು ಟಚ್ ಆಗುತ್ತಿದ್ದರಿಂದ ಅವಳ ತುಟಿಗಳು ಅವನಲ್ಲಿ ತವಕವನ್ನು ಬೆಳೆಸಿತು. ನಿವೇದಿತಳ ಕಡೆ ಪ್ರೀತಿಯಿಂದ ನೋಡುತ್ತಾ ಎರಡೂ ಕೈಗಳಿಂದ ಅವಳ ಕೆನ್ನೆಗಳನ್ನು ಹಿಡಿದುಕೊಂಡು ಹಣೆಯ ಮೇಲೆ ಗಾಢವಾಗಿ ಮುತ್ತಿಟ್ಟನು. ಕಣ್ಣು ಮುಚ್ಚಿಕೊಂಡೇ ಅವನ ಸ್ಪರ್ಶವನ್ನು ಫೀಲ್ ಆಗುತ್ತಿದ್ದಾಳೆ ನಿವೇದಿತಾ. ಹಣೆಯ ಮೇಲಿಂದ ಜಾರಿದ ಅವನ ತುಟಿಗಳು ಅವಳ ಕಣ್ಣುಗಳು ಅಲ್ಲಿಂದ ಅವಳ ಕತ್ತಿನ ಮೇಲೆ ನಿಂತು ಅವಳ ಮೇಲೆ ವಾಲಿ ಅವಳ ಕತ್ತಿನ ಭಾಗದಲ್ಲಿ ತುಟಿಗಳಿಂದ ಮುದ್ದಾಡುತ್ತಿದ್ದರೆ ಅವಳ ಹೃದಯ ಬಡಿತ ಇದ್ದಕ್ಕಿದ್ದಂತೆ ಜೋರಾಗಿ ಅವನನ್ನ ಗಟ್ಟಿಯಾಗಿ ಅಪ್ಪಿಕೊಂಡಳು. ಒಬ್ಬರ ಉಸಿರು ಮತ್ತೊಬ್ಬರಿಗೆ ಬೆಚ್ಚಗೆ ತಗಲುತ್ತಿದ್ದರೆ ನಿಧಾನವಾಗಿ ಕಣ್ಣು ತೆರೆದ ನಿವೇದಿತಾ ಪ್ರದೀಪ್ ಕಡೆ ನೋಡಿದಳು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅವಳ ಕೆನ್ನೆಗಳನ್ನು ಉಜ್ಜುತ್ತಾ ನಡುಗುತ್ತಿರುವ ತುಟಿಗಳ ಕಡೆ ನೋಡಿದನು. ನಿವೇದಿತಾ ಹಾಗೇ ನೋಡುತ್ತಿದ್ದರೆ ಅವಳ ತುಟಿಗಳ ಮೇಲೆ ಸಣ್ಣದಾಗಿ ಮುತ್ತಿಟ್ಟು ಅವಳ ಕಡೆ ನೋಡಿದನು. ಅವಳ ಮುಖ ನಾಚಿಕೆಯಿಂದ ತಾಂಡವಾಡುತ್ತಿದ್ದರೆ ಅವಳ ಕೈಗಳನ್ನು ಅವನ ಕೈಗಳಿಂದ ಹಿಡಿದುಕೊಂಡು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದನು. ಪ್ರದೀಪ್ ಮುತ್ತಿನ ರೂಪದಲ್ಲಿ ಅವನ ಪ್ರೀತಿಯನ್ನು ತಿಳಿಯಪಡಿಸುತ್ತಿದ್ದರೆ ನಿವೇದಿತ ಪರವಶಳಾಗಿ ಕಣ್ಣು ಮುಚ್ಚಿಕೊಂಡು ಅವನ ಮುತ್ತಿಗೆ ಸಹಕರಿಸುತ್ತಿದ್ದಾಳೆ. ಇಷ್ಟು ದಿನ ಅವರ ಮಧ್ಯೆ ಇರುವ ದೂರವನ್ನ ದೂರ ಮಾಡುತ್ತಾ ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಇರುವ ಪ್ರೀತಿಯನ್ನ ತಿಳಿಯಪಡಿಸಿಕೊಳ್ಳುತ್ತಾ ಸುದೀರ್ಘವಾದ ಮುತ್ತನ್ನು ಮುಂದುವರಿಸಿದರು. ಉಸಿರು ಭಾರವಾಗಿ ಅನಿಸಿದಾಗ ಅವಳ ತುಟಿಗಳನ್ನು ಬಿಟ್ಟು ಅವಳನ್ನ ಹೃದಯಕ್ಕೆ ಅಪ್ಪಿಕೊಂಡನು. ಆ ಬಿಗಿ ಅಪ್ಪುಗೆಯಲ್ಲಿ ಇಬ್ಬರೂ ಬೆಚ್ಚಗೆ ನಿದ್ದೆಗೆ ಜಾರಿಕೊಂಡರು. ಗಾಢ ನಿದ್ರೆಯಿಂದ ಎಚ್ಚೆತ್ತು ಕಣ್ಣು ತೆರೆದು ಪ್ರದೀಪ್ ಕಡೆ ನೋಡಿದಳು. ರಾತ್ರಿ ತನಗೋಸ್ಕರ ಅವನು ಬಿದ್ದ ತಾಪತ್ರಯ, ಅವನು ತೋರಿಸಿದ ಪ್ರೀತಿ ಕಣ್ಣ ಮುಂದೆ ಬಂದು ಅವನನ್ನ ಹಾರ್ದಿಕವಾಗಿ ನೋಡುತ್ತಾ ಅವನ ಕ್ರಾಪ್ ಸೆಟ್ ಮಾಡಿ ಕೆನ್ನೆಯ ಮೇಲೆ ಕೈ ಹಾಕಿ ಪ್ರೀತಿಯಿಂದ ಸವರುತ್ತಿದ್ದರೆ ಅವಳ ಸ್ಪರ್ಶಕ್ಕೆ ಪ್ರದೀಪ್ ಕಣ್ಣು ತೆರೆದನು. ನಿವೇದಿತಾ ಗಾಬರಿಯಿಂದ ಕೈ ಹಿಂದಕ್ಕೆ ತೆಗೆದುಕೊಂಡಳು. Are you okay now ಎಂದು ಪ್ರದೀಪ್ ಆತುರದಿಂದ ಆಂದೋಲನದಿಂದ ಕೇಳಿದ್ದರಿಂದ ಓಕೆ ಅನ್ನುವ ಥರ ತಲೆ ಆಡಿಸಿದಳು. Thank god ಎಂದು ಪ್ರದೀಪ್ ಸಂತೋಷವಾಗಿ ನಗುತ್ತಾ ಅವಳ ಹಣೆಯ ಮೇಲೆ ಮುತ್ತಿಟ್ಟು I love you ಎಂದನು ಪ್ರೀತಿಯಿಂದ ನೋಡುತ್ತಾ. ಆ ಮಾತು ಅವನ ಬಾಯಿಂದ ಕೇಳಬೇಕಂತ ತುಂಬಾ ದಿನಗಳಿಂದ ಕಾಯುತ್ತಿರುವ ನಿವೇದಿತಾ ಸಂತೋಷದಿಂದ ಅವನನ್ನು ಅಪ್ಪಿಕೊಂಡಳು. ಇನ್ನ ಬೆಳಕಾಗಿಲ್ಲ, let sleep for some more time ಎನ್ನುತ್ತಾ ಕಣ್ಣು ಮುಚ್ಚಿಕೊಂಡನು ಪ್ರದೀಪ್. ಅವಳ ಮನಸ್ಸು ಸಂತೋಷದಿಂದ ತುಂಬಿ ಹೋಗಿ ಹಾಯಾಗಿ ನಿದ್ದೆಗೆ ಜಾರಿಕೊಂಡಳು. ಸೂರ್ಯನ ಬೆಚ್ಚನೆಯ ಕಿರಣಗಳು ಮುಖವನ್ನು ತಾಕುತ್ತಿದ್ದರೆ ಎಚ್ಚೆತ್ತ ನಿವೇದಿತಾ ಎದುರಿಗೆ ಪ್ರದೀಪ್ ಶರ್ಟ್ ಇಲ್ಲದೆ ಪ್ಯಾಂಟ್ ಪಾಕೆಟ್ನಲ್ಲಿ ಕೈಗಳು ಇಟ್ಟುಕೊಂಡು ಹೊರಗಡೆ ನೋಡುತ್ತಿದ್ದಾನೆ.
ದೃಢವಾದ ಅವನ ಸಿಕ್ಸ್ ಪ್ಯಾಕ್ ಮೈಕಟ್ಟನ್ನು ನೋಡುತ್ತಾ ಸಡನ್ನಾಗಿ ಏನೋ ನೆನಪಿಗೆ ಬಂದು ಟ್ಯಾರ್ಪಲ್ ಒಳಗಡೆ ತಲೆದೂರಿಸಿ ತನ್ನನ್ನು ತಾನು ನೋಡಿಕೊಂಡು ಗಾಬರಿಯಿಂದ ಮುಸುಕು ಹಾಕಿಕೊಂಡಳು. ಆ ಶಬ್ದಕ್ಕೆ ನಿವೇದಿತಳ ಕಡೆ ತಿರುಗಿದ ಪ್ರದೀಪ್ ಮುಸುಕು ಹಾಕಿಕೊಂಡಿರುವ ತನ್ನನ್ನು ನೋಡಿ ಸಣ್ಣದಾಗಿ ಮುಗುಳ್ನಕ್ಕು ಪಕ್ಕದಲ್ಲಿರುವ ಅವಳ ಡ್ರೆಸ್ ತೆಗೆದು, ನಿವೇದಿತಾ ಡ್ರೆಸ್ ತೆಗೆದುಕೋ ಎಂದು ಕೈ ಮುಂದಕ್ಕೆ ಚಾಚಿದನು. ನಿವೇದಿತಾ ಮುಜುಗರದಿಂದ ಮುಸುಕು ತೆಗೆಯದೇ ಇದ್ದಿದ್ದರಿಂದ ಡ್ರೆಸ್ ಇಲ್ಲಿ ಇಡುತ್ತಿದ್ದೇನೆ, ಹಾಕ್ಕೊಂಡು ಹೊರಗಡೆ ಬಾ ಎಂದು ತನ್ನ ಶರ್ಟ್ ಹಾಕಿಕೊಳ್ಳುತ್ತಾ ಹೊರಗಡೆಗೆ ಹೋದನು. ನಿಧಾನವಾಗಿ ಮುಸುಕು ತೆಗೆದು ಬಟ್ಟೆ ಹಾಕಿಕೊಂಡಳು. ಅವನಿಗೆ ಎದುರು ಬೀಳಬೇಕೆಂದರೇನೆ ನಾಚಿಕೆ ಮುಜುಗರದಿಂದ ಇದ್ದಿದ್ದರಿಂದ ಗಟ್ಟಿಯಾಗಿ ಉಸಿರು ಎಳೆದುಕೊಂಡು ಹೊರಗಡೆ ಹೋಗಿ ತಲೆ ಬಗ್ಗಿಸಿಕೊಂಡು ನಿಂತುಕೊಂಡಳು. ನಡಿ ಹೋಗೋಣ ಎಂದು ಪ್ರದೀಪ್ ಕೈ ಕೊಟ್ಟಾಗ ಅವನ ಕೈಯನ್ನ ಹಿಡಿದುಕೊಂಡು ನಡೆಯುತ್ತಿದ್ದಾಳೆ. ಆಗ ತಾನೇ ಉದಯಿಸುತ್ತಿರುವ ಸೂರ್ಯ, ಮಳೆಯಿಂದ ಇನ್ನೂ ಸುಂದರವಾಗಿ ಕಾಣುತ್ತಿರುವ ಹಸಿರು ಮರಗಿಡಗಳು, ಆಹ್ಲಾದಕರವಾಗಿದೆ ವಾತಾವರಣ. ಆ ಪ್ರಕೃತಿಯನ್ನು ನೋಡುತ್ತಾ ಕಾರಿನಲ್ಲಿ ಸ್ಟಾರ್ಟ್ ಆದರು. ಇಬ್ಬರಲ್ಲಿ ಏನೋ ಹೊಸದಾದ ಫೀಲಿಂಗ್ ತುಂಬಿ ಹೋಗಿತ್ತು. ಮಧ್ಯ ಮಧ್ಯದಲ್ಲಿ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾ ಮೌನವಾಗಿ ನಿವೇದಿತಳ ರೂಮಿನ ಬಳಿ ಬಂದರು. ಬಾಯ್ ಸರ್ ಎಂದು ನಿವೇದಿತಾ ಹೋಗುತ್ತಿದ್ದರೆ, ನಿವೇದಿತಾ ಇವತ್ತು ಆಫೀಸಿಗೆ ಬರಬೇಡ, ರೆಸ್ಟ್ ಮಾಡು ಎಂದು ಪ್ರೀತಿಯಿಂದ ಹೇಳಿದಾಗ ಓಕೆ ಸರ್ ಎಂದು ತಲೆಯಾಡಿಸಿ ಒಳಗಡೆಗೆ ಹೋದಳು ನಿವೇದಿತಾ. ಪ್ರದೀಪ್ ಮನೆಗೆ ಹೋಗುವಷ್ಟರಲ್ಲಿ ರಾಜೇಶ್ ಹಾಲ್ನಲ್ಲಿ ಕಾಲು ಸುಟ್ಟ ಬೆಕ್ಕಿನಂತೆ ತಿರುಗಾಡುತ್ತಿದ್ದಾನೆ. ಪ್ರದೀಪ್ನನ್ನ ನೋಡಿ ಓಡಿ ಬಂದು, ಎಲ್ಲಿಗೆ ಹೋಗಿದ್ದೆ ಕಣೋ? ನಿಮ್ಮ ಮನೆಗೆ ಹೋಗಿದ್ದೀಯಾ ಅಂತ ಅಂದುಕೊಂಡರೆ ಅಂಕಲ್ ಫೋನ್ ಮಾಡಿ ನಿನ್ನ ಬಗ್ಗೆ ಕೇಳಿದರು. ನಿನ್ನ ಹಾಗೂ ನಿವೇದಿತಳ ಇಬ್ಬರ ಫೋನುಗಳು ಸ್ವಿಚ್ ಆಫ್. ನಿವೇದಿತಾ ಸಹ ತನ್ನ ರೂಮಿನಲ್ಲಿ ಇಲ್ಲ. ಏನು ನಡೆಯಿತೋ, ಎಲ್ಲಿದ್ದಾರೋ ಅಂತ ಗೊತ್ತಾಗದೆ ಎಷ್ಟು ಟೆನ್ಷನ್ ಬಿದ್ದೆ ಗೊತ್ತಾ ಎಂದನು ರಾಜೇಶ್ ಆಂದೋಲನದಿಂದ. ಕಾರ್ ಬ್ರೇಕ್ ಡೌನ್ ಆಗಿದೆ, ನಿನಗೆ ಹೇಳಬೇಕು ಅಂತ ಅಂದುಕೊಳ್ಳುವಷ್ಟರಲ್ಲೇ ಇಬ್ಬರ ಫೋನುಗಳು ಸ್ವಿಚ್ ಆಫ್ ಆದವು. ಅದು ಸಾಲದ್ದಕ್ಕೆ ಮಳೆ ಒಂದು, ಅಲ್ಲಿ ಒಂದು ಶೆಲ್ಟರ್ ಇದ್ದರೆ ಅಲ್ಲಿ ಉಳಿದುಕೊಂಡೆವು. ಚಳಿಗೆ ಪಾಪ ನಿವೇದಿತ ತುಂಬಾ ಕಷ್ಟಪಟ್ಟಳು ಎಂದನು ಪ್ರದೀಪ್. ರಾಜೇಶ್ ಶಾಕ್ ಆಗಿ ನೋಡುತ್ತಾ, ಆ ರೀತಿ ನಡೀತಾ? Thank god, ಸೇಫಾಗಿ ಮನೆಗೆ ಬಂದ್ರಿ. ಇನ್ಮುಂದೆ ಆದರೂ ಹುಷಾರಾಗಿರು, ರೆಡಿಯಾಗಿ ಬೇಗ ಮನೆಗೆ ಹೋಗು, ಅಂಕಲ್ ನಿನ್ನ ಜೊತೆ ಮಾತನಾಡಬೇಕು ಅಂತ ಹೇಳಿದ್ರು ಎಂದನು ರಾಜೇಶ್ ಪ್ರದೀಪ್ ಭುಜದ ಮೇಲೆ ಕೈಯಾಕಿ. ಓಕೆ ಕಣೋ ಎನ್ನುತ್ತಾ ಪ್ರದೀಪ್ ಒಳಗಡೆಗೆ ಹೋದನು. ಏನೋ ಡೌಟ್ ಬಂದು ಅವನ ಹಿಂದೆಯೇ ಹೋದನು ರಾಜೇಶ್. ಪ್ರದೀಪ್ ಎದುರಿಗೆ ನಿಂತುಕೊಂಡು, ಲೋ, ಒಂದು ಕಡೆ ಮಳೆ, ಮತ್ತೊಂದು ಕಡೆ ಚಳಿ, ಅದರ ಜೊತೆಗೆ ಏಕಾಂತ, ನಿಮ್ಮಿಬ್ಬರ ಮಧ್ಯ ಏನಾದರೂ ಸಮಥಿಂಗ್ ಸಮಥಿಂಗ್ ನಡೀತಾ ಎಂದು ತಮಾಷೆಯಾಗಿ ಕೇಳಿದನು ರಾಜೇಶ್.
ಲೋ, ಏನ್ ಮಾತನಾಡ್ತಿದೀಯೋ ಅಂತ ಪ್ರದೀಪ್ ನಾಚಿಕೆ ಪಡುತ್ತಿದ್ದರೆ ಅವನ ಮುಖ ನೋಡುತ್ತಾ, ಲೋ, ನೀನು ಮುಜುಗರ ಪಡ್ತಿದೀಯಾ ಅಂದ್ರೆ ಪಕ್ಕಾ ಏನೋ ನಡೆದಿರುತ್ತದೆ ಎಂದು ರಾಜೇಶ್ ರೇಗಿಸುತ್ತಿದ್ದರೆ, ಆ ರೀತಿ ಏನೂ ಇಲ್ಲ ಕಣೋ ಎನ್ನುತ್ತಾ ಅವನಿಂದ ತಪ್ಪಿಸಿಕೊಂಡು ಟವಲ್ ತೆಗೆದುಕೊಂಡು ವಾಶ್ರೂಮ್ ಒಳಗಡೆಗೆ ನುಗ್ಗಿದನು. ರಾಜೇಶ್ ತನ್ನಲ್ಲಿ ತಾನೇ ನಕ್ಕು, ನೀನು ಜೀವನ ಪೂರ್ತಿ ಈ ರೀತಿನೇ ಹ್ಯಾಪಿಯಾಗಿ ಇರಬೇಕು ಅಂತ ಅಂದುಕೊಳ್ಳುತ್ತಾ ರಿಲೀಫ್ ಆಗಿ ಫೀಲ್ ಆದನು. ನಂದು, ಬ್ರೇಕ್ಫಾಸ್ಟ್ ಮಾಡೋಣ ಬಾ ಎಂದು ಕರೆಯುತ್ತಾ ರೂಮಿಗೆ ಬಂದ ಗೌತಮ್ ನಂದಿನಿ ರೂಮಿನಲ್ಲಿ ಕಾಣಿಸದೇ ಇದ್ದಿದ್ದರಿಂದ ಬಾಲ್ಕನ್ನಿಗೆ ಹೋದನು. ಡಲ್ಲಾಗಿ ಫೇಸ್ ಇಟ್ಟು ಫೋನ್ ಮಾತನಾಡುತ್ತಿರುವ ನಂದಿನಿಯನ್ನು ನೋಡಿ, ಮತ್ತೆ ಏನಾಯಿತು ಇವಳಿಗೆ ಎಂದು ಪಕ್ಕದಲ್ಲೇ ನಿಂತುಕೊಂಡು ಅವಳನ್ನೇ ನೋಡುತ್ತಿದ್ದಾನೆ. ಕಾಲ್ ಕಟ್ ಮಾಡಿ ಗೌತಮ್ ಕಡೆ ತಿರುಗಿದಳು. ಯಾರು ಫೋನಲ್ಲಿ ಎಂದು ಕೇಳಿದನು ಅವಳನ್ನೇ ನೋಡುತ್ತಾ. ಅಪ್ಪ ಎಂದಳು ಮೆಲ್ಲಗೆ. ಗೌತಮ್ಗೆ ವಿಷಯ ಅರ್ಥವಾಯಿತು. ವಿಶ್ವನಾಥ್ರವರು ತನಗೆ ಹೇಳಿದ ವಿಷಯನೇ ನಂದಿನಿಗೂ ಹೇಳಿದ್ದಾರೆ ಅಂತ. ಏನು ಮಾತನಾಡಿದರು ಎಂದು ಕೇಳಿದನು ಏನೂ ಗೊತ್ತಿಲ್ಲದವನಂತೆ. ಅಕ್ಕನಿಗೆ ನಾಳೆ ಎಂಗೇಜ್ಮೆಂಟ್ ಅಂತ ಅಂದುಕೊಳ್ಳುತ್ತಿದ್ದಾರಂತೆ. ಹೌದಾ, ಗುಡ್ ನ್ಯೂಸನ್ನ ಸ್ಯಾಡಾಗಿ ಹೇಳ್ತೀಯಾ ಯಾಕೆ ನಂದು ಎಂದು ಅವಳ ಭುಜಗಳ ಮೇಲೆ ಕೈಗಳು ಹಾಕಿದನು. ನಂದಿನಿ ಹಾಗೇ ನೋಡುತ್ತಿದ್ದರೆ, ನೀನು ಆ ರೀತಿ ಪೇಸ್ ಇಡಬೇಡ್ವೆ, ಆ ವಿಷಯದ ಬಗ್ಗೆ ದುಃಖ ಪಡುವುದಿಲ್ಲ ಅಂತ ಹೇಳ್ದೆ ತಾನೆ, ಮತ್ತೆ ಏನಿದು ಎಂದನು. ಅಷ್ಟು ಬೇಗ ಅಕ್ಸೆಪ್ಟ್ ಮಾಡುವುದಕ್ಕೆ ಕಷ್ಟ ಅಲ್ವಾ ಗೌತಮ್ ಎಂದಳು. ನಿಮ್ಮ ಅಕ್ಕನ ಬಗ್ಗೆ ಆಲೋಚನೆ ಮಾಡುತ್ತಾ ನನ್ನ ಬಗ್ಗೆ ಹಿಡಿಸಿಕೊಳ್ಳುವುದೇ ಮರೆತೋಗಿದೆಯಾ ಎಂದನು ಮುನಿಸಿಕೊಂಡಂತೆ ಪೇಸಿಡುತ್ತ ನಂದಿನಿಯ ಮೂಡ್ ಚೇಂಜ್ ಮಾಡುವುದಕ್ಕೆ. ಅಯ್ಯೋ, ಅದೇನೂ ಇಲ್ಲ ಗೌತಮ್, ನೋಡು ನಾನು ಚೆನ್ನಾಗಿದ್ದೀನಿ ಎಂದಳು ನಗುವುದಕ್ಕೆ ಪ್ರಯತ್ನಿಸುತ್ತಾ. ನಿನ್ನನ್ನು ಯಾವ ರೀತಿ ನಗಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೇ ಎನ್ನುತ್ತಾ ಅವಳ ಸೊಂಟಕ್ಕೆ ಕಚಗುಳಿ ಹಿಡುತ್ತಿದ್ದರೆ, ಬೇಡ ಗೌತಮ್ ಎಂದು ನಗುತ್ತಿದ್ದಾಳೆ ನಂದಿನಿ. ಇನ್ನೊಂದು ಸರಿ ನನ್ನ ಮುಂದೆ ಈ ರೀತಿ ದುಃಖಪಟ್ಟರೆ ಇದೇ ರೀತಿ ನಗಿಸ್ತೀನಿ, ಯಾರು ಇದ್ದರೂ ಹಿಡಿಸಿಕೊಳ್ಳುವುದಿಲ್ಲ ಎನ್ನುತ್ತಾ ಕಚಗುಳಿ ಹಿಡುತ್ತಿದ್ದರೆ ನಗುತ್ತಾ ಬೆಡ್ ಮೇಲೆ ಬಿದ್ದೋದಳು. ಗೌತಮ್ ಅವಳ ಪಕ್ಕದಲ್ಲಿ ಮಲಗಿ ನಗುತ್ತಿರುವ ಅವಳ ಮುಖವನ್ನ ದಿಟ್ಟಿಸಿ ನೋಡುತ್ತಿದ್ದಾನೆ. ಈಗ ನೋಡು ಎಷ್ಟು ಮುದ್ದಾಗಿ ಕಾಣುತ್ತಿದ್ದೀಯಾ ಎನ್ನುತ್ತಾ ಅವಳ ಹತ್ತಿರಕ್ಕೆ ಬರುತ್ತಿದ್ದರೆ, ಹೋಯ್ ಏನ್ ಮಾಡ್ತಿದೀಯಾ ಎನ್ನುತ್ತಾ ಅವನ ಎದೆಯ ಮೇಲೆ ಕೈ ಹಾಕಿ ಅವನನ್ನು ತಡೆದಳು. ನಾನು ಹಾನಾದ್ರೆ ನನ್ನನ್ನು ತಡೆಯಲು ನಿನ್ನಿಂದ ಆಗುವುದಿಲ್ಲ ಎನ್ನುತ್ತಾ ಅವಳ ಕೈಯನ್ನು ತೆಗೆದು ಅವಳ ಮೇಲೆ ವಾಲಿದನು. ನಂದಿನಿ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ, ಬೆಳಗ್ಗೆ ಬೆಳಗ್ಗೆ ಏನಿದು ಗೌತಮ್ ಎಂದಳು ಚಿರುಕೋಪದಿಂದ. ನನ್ನ ಚೇಷ್ಟೆಗಳಿಗೆ ಟೈಮ್ ಇರುವುದಿಲ್ಲ ಅಂತ ನಿನಗೂ ಗೊತ್ತು ತಾನೆ ಎನ್ನುತ್ತಾ ಅವಳ ತುಟಿಗಳನ್ನು ಬೆರಳಿಂದ ಟಚ್ ಮಾಡುತ್ತಿದ್ದರೆ ನಂದಿನಿ ಮುಗುಳ್ನಗೆಯಿಂದ ನೋಡುತ್ತಿದ್ದಾಳೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯಿಂದ ನೋಡುತ್ತಾ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದನು. ನಂದಿನಿ ಅವನ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡಳು.
ಎರಡು ನಿಮಿಷಗಳ ನಂತರ ಬಿಟ್ಟು, ನಡಿ ಟಿಫನ್ ಮಾಡೋಣ ಎನ್ನುತ್ತಾ ಎದ್ದು ಕೈ ಕೊಟ್ಟನು. ನೀನು ಮಾಯಗಾರ ಗೌತಮ್ ಅಂತ ಹೇಳಿ ನಗುತ್ತಾ ಅವನ ಜೊತೆ ನಡೆದಳು. ಹಾಯ್ ಡ್ಯಾಡ್ ಎನ್ನುತ್ತಾ ಒಳಗಡೆಗೆ ಬರುತ್ತಿರುವ ಪ್ರದೀಪ್ನನ್ನು ನೋಡಿ, ಬಾ ಪ್ರದೀಪ್, ನಿನ್ಗೋಸ್ಕರನೇ ಎದುರು ನೋಡುತ್ತಿದ್ದೀನಿ ಎಂದರು. ಪ್ರದೀಪ್ ಸೋಫಾದಲ್ಲಿ ಕುಳಿತುಕೊಂಡು, ಹೇಳಿ ಡ್ಯಾಡ್ ಎಂದು ಕೇಳಿದನು. ನಾಳೆ ಎಂಗೇಜ್ಮೆಂಟ್ ನಡೆಸೋಣ ಅಂತ ಅಂದುಕೊಳ್ಳುತ್ತಿದ್ದೀವಿ, ನೀನೇನು ಹೇಳ್ತೀಯಾ ಎಂದರು ಶಿವರಾಮ್ರವರು. ನಿಮ್ಮಿಷ್ಟ ಡ್ಯಾಡ್ ಎಂದನು ಪ್ರದೀಪ್. ಓಕೆ, ಏನಾದರೂ ವರ್ಕ್ ಇದ್ದರೆ ಇವತ್ತೇ ಫಿನಿಶ್ ಮಾಡು, ನಾಳೆಗೆ ಯಾವುದೇ ವರ್ಕ್ ಇಟ್ಕೋಬೇಡ ಎಂದು ಹೇಳಿ ಆಫೀಸಿಗೆ ಹೊರಟು ಹೋದರು ಶಿವರಾಮ್ರವರು. ಕಂಗ್ರ್ಯಾಟ್ಸ್ ಅಣ್ಣ ಎನ್ನುತ್ತಾ ಪ್ರಿಯಾ ಅವನನ್ನು ಹಗ್ ಮಾಡಿಕೊಂಡಳು. ಶಾರದಾ ಮುಖ ಸಪ್ಪಗೆ ಮಾಡಿಕೊಂಡು ನೋಡುತ್ತಿದ್ದಾಳೆ. ಬೆಡ್ ಮೇಲೆ ಮಲಗಿಕೊಂಡು ಪ್ರದೀಪ್ ಬಗ್ಗೆ ಆಲೋಚನೆ ಮಾಡುತ್ತಿರುವ ನಿವೇದಿತಾ ವಿಶ್ವನಾಥ್ ರವರಿಂದ ಕಾಲ್ ಬಂದಿದ್ದರಿಂದ ಎಚ್ಚೆತ್ತು ಕಾಲ್ ಪಿಕ್ ಮಾಡಿದಳು. ನಿನ್ನ ಎಂಗೇಜ್ಮೆಂಟ್ ನಾಳೆನೇ ಕಣೋ ಎಂದು ವಿಶ್ವನಾಥ್ ಹೇಳಿದ ತಕ್ಷಣ ನಿವೇದಿತಾಳ ಮುಖ ಸಂತೋಷದಿಂದ ಅರಳಿತು. ಬೆಳಿಗ್ಗೆಗೆ ಗೌತಮ್ ನಿನ್ನನ್ನು ಪಿಕ್ ಮಾಡಿಕೊಳ್ಳುತ್ತೇನೆ ಅಂದನು. ತಂಗಿಯವರ ಜೊತೆ ಬಂದ್ಬಿಡು ಅಂತ ಹೇಳಿ ಕಾಲ್ ಕಟ್ ಮಾಡಿದರು ವಿಶ್ವನಾಥ್. ನಿವೇದಿತಾ ಸಂತೋಷದಿಂದ ನಗುತ್ತಾ ತನ್ನ ಫೋನಿನಲ್ಲಿರುವ ಪ್ರದೀಪ್ ಫೋಟೋ ತೆಗೆದು ನೋಡುತ್ತಿದ್ದಾಳೆ. ಮಾರ್ನಿಂಗ್ ನಿವೇದಿತಾಳನ್ನ ಶಶಿಯನ್ನ ಪಿಕ್ ಮಾಡಿಕೊಂಡು ಊರಿಗೆ ಹೊರಟರು ಗೌತಮ್ ಫ್ಯಾಮಿಲಿ. ಗೌತಮ್ ರವರು ರೀಚ್ ಆಗುವಷ್ಟರಲ್ಲಿ ಮನೆಯನ್ನೆಲ್ಲ ಹೂಗಳಿಂದ ಅಲಂಕರಿಸಲಾಗಿದೆ. ವಿಶ್ವನಾಥ್ ಕಾವೇರಿ ನಗುತ್ತಾ ಎದುರು ಬಂದು ಆಹ್ವಾನಿಸಿದರು. ಟೀಗಳು ಟಿಫನ್ಗಳು ಮುಗಿದ ಮೇಲೆ ದೊಡ್ಡವರೆಲ್ಲ ಒಂದು ಹತ್ತಿರ ಸೇರಿದರು. ಶಶಿ ಗೌತಮ್ ಹೊರಗಡೆ ಮಾತನಾಡುತ್ತಿದ್ದರೆ ನಿವೇದಿತಳನ್ನ ರೆಡಿ ಮಾಡುತ್ತಿದ್ದಾಳೆ ನಂದಿನಿ. ವಿರಾಟ್ ಎಲ್ಲ ಅರೇಂಜ್ ಮಾಡುವುದರಲ್ಲಿ ಮುಳುಗಿ ಹೋಗಿದ್ದಾನೆ. ನಂದಿನಿಗೆ ಒಳಗೊಳಗೆ ಭಯ ನೋವು ಇದ್ದರೂ ಹೊರಗಡೆಗೆ ತೋರಿಸಿಕೊಳ್ಳದೆ ನಗುತ್ತಾ ಮಾಮೂಲಿಯಾಗಿ ಇರುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ನಿವೇದಿತಾ ಎಷ್ಟು ಸಂತೋಷವಾಗಿದ್ದಾಳೆ ಅಂತ ಅವಳ ಮುಖದಲ್ಲಿಯೇ ಕಾಣಿಸುತ್ತದೆ. ಅಷ್ಟರಲ್ಲೇ ಕಾರ್ ಸೌಂಡ್ ಕೇಳಿಸಿದ್ದರಿಂದ, ನಂದು ಬಂದಿದ್ದು ಯಾರೇ ಎಂದು ಕೇಳಿದಳು ನಿವೇದಿತಾ. ನಂದಿನಿ ಎರಡು ಹೆಜ್ಜೆ ಮುಂದಕ್ಕೆ ಹಾಕಿ ಬಾಗಿಲಿಂದ ಮುಂದಕ್ಕೆ ಬಗ್ಗಿ ನೋಡಿದಳು. ಪ್ರದೀಪ್ ಅಂಡ್ ಅವರ ಫ್ಯಾಮಿಲಿ ಕಾರು ಇಳಿಯುತ್ತಿದ್ದಾರೆ. ನಂದಿನಿ ನಿವೇದಿತಾಳ ಕಡೆ ತಿರುಗಿ, ಪ್ರದೀಪ್ ರವರು ಬಂದಿದ್ದಾರೆ ಎಂದಳು. ಪ್ರದೀಪ್ ರವರನ್ನ ರಿಸೀವ್ ಮಾಡಿಕೊಂಡು ಒಳಗಡೆಗೆ ಬರುತ್ತಿರುವ ಕಾವೇರಿ, ಪ್ರದೀಪ್ ರವರು ಏನೇ, ಅವರು ಅಳಿಯಂದಿರಿಗೆ ಅಣ್ಣ, ಈಗ ನಿಮ್ಮ ಅಕ್ಕನಿಗೆ ಆಗುವ ಗಂಡ, ಭಾವ ಎಂದು ಕರೆಯದೆ ಪ್ರದೀಪ್ ರವರು ಅಂತ ಯಾಕೆ ಕರೆಯುತ್ತೀಯಾ ಎಂದಳು ಗದರಿಸಿದಂತೆ. ನಂದಿನಿ ಮುಖ ಒಂಥರ ಇಟ್ಟು, ಈಗ ನಾನು ಅವರನ್ನ ಭಾವ ಅಂತ ಕರೆಯಬೇಕಾ, ಛೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಹೋಗಿ ನಿವೇದಿತಳನ್ನ ರೆಡಿ ಮಾಡುವುದರಲ್ಲಿ ಮುಳುಗಿ ಹೋದಳು. ಒಳಗಡೆಗೆ ಬರುತ್ತಿರುವ ಪ್ರಿಯಾಳನ್ನು ನೋಡಿ ಫ್ಲಾಟ್ ಆದ ಶಶಿಗೆ ಅವಳಿಂದ ನೋಟ ತಿರುಗಿಸಿಕೊಳ್ಳಲಾಗಲಿಲ್ಲ.
Pink border orange colour lehenga, orange colour blouse, pink colour ದಾವಣಿ ಹಾಕಿಕೊಂಡು ಮಹಾಲಕ್ಷ್ಮಿಯ ಥರ ಮುದ್ದಾಗಿ ಕಾಣುತ್ತಿರುವ ಅವಳನ್ನ ರೆಪ್ಪೆ ಆಡಿಸದೆ ನೋಡುತ್ತಾ ಅವಳ ಹಿಂದೆಯೇ ಹೋಗುತ್ತಿದ್ದರೆ ಗೌತಮ್ ಅವನ ಕಾಲರ್ ಹಿಡಿದು ಹಿಂದಕ್ಕೆ ಎಳೆದನು. ಲೋ, ಏನೋ ಚಿಕ್ಕ ನಾಯಿ ಮರಿಯ ಥರ ಅವಳ ಹಿಂದೆ ಹೋಗುವುದೇನಾ? ಅವಳ ಅಪ್ಪನಾಗಲಿ ಅಣ್ಣನಾಗಲಿ ನೋಡಿದರೆ ನಿನ್ನನ್ನು ಸರಿಯಾಗಿ ಬಾರಿಸುತ್ತಾರೆ ಎಂದನು. ಲೋ, ಅಷ್ಟೊಂದು ಭಯ ಇಡಿಸಬೇಡ ಕಣೋ ಎಂದನು ಶಶಿ ಅಮಾಯಕನಂತೆ ನೋಡುತ್ತಾ. ಸ್ವಲ್ಪ ಹುಷಾರಾಗಿರು, ದೂರದಿಂದ ಸೈಟ್ ಹೊಡೆದುಕೋ, ಆದರೆ ಅವಳ ಬಳಿ ಹೋಗಿ ಎಲ್ಲರ ದೃಷ್ಟಿಯಲ್ಲಿ ಬೀಳಬೇಡ ಎಂದನು ಗೌತಮ್ ಎಚ್ಚರಿಸುವ ಥರ. ಸರಿ ಕಣೋ ಎಂದು ನೀರಸವಾಗಿ ಚೇರಿನಲ್ಲಿ ಕುಳಿತುಕೊಂಡನು ಶಶಿ. ಹಾಯ್ ಗೌತಮ್ ಎನ್ನುತ್ತಾ ಬಂದು ಗೌತಮ್ ಪಕ್ಕದಲ್ಲಿ ಕುಳಿತುಕೊಂಡನು ರಾಜೇಶ್. ಮೂರು ಜನ ಮಾತುಗಳು ಹೇಳಿಕೊಳ್ಳುತ್ತಿರುವಾಗ ಜಾನಕಿ, ಪ್ರಸಾದ್, ಪ್ರೀತಿ ಬಂದರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.